ಕನ್ನಡ ನ್ಯೂಸ್ ಸ್ವಾಗತ ರಾಜ್ಯ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮೂಲಕ ಮನೆಯ ಯಜಮಾನಿಯರಿಗೆ ಪ್ರತಿ ತಿಂಗಳು ನಡೀತಾ ಇರುವ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ಇಡೀ ಊರಿಗೆ ಅಜ್ಜಿಯೊಬ್ಬರು ಹೋಳಿಗೆ ಊಟ ಹಾಕಿಸಿದ್ದಾರೆ ಈ ಅಜ್ಜಿಯ ಕಾರ್ಯದ ಬಗ್ಗೆ ಖುದ್ದು ಮಾಹಿತಿ ಪಡೆದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸಂತಸ ವ್ಯಕ್ತಪಡಿಸಿ ಗೃಹಲಕ್ಷ್ಮಿ ಜಾರಿಗೆ ತಂದಿದ್ದು ಸಾರ್ಥಕವಾಗ್ತಾ ಇದೆ ಎಂದು ಹೇಳಿದ್ದಾರೆ ಗೃಹಲಕ್ಷ್ಮಿ ಹಣದಿಂದ ಊರಿಗೆ ಹೋಳಿಗೆ ಊಟ ಹಾಕಿಸಿರುವ ಅಜ್ಜಿ ಅಕ್ಕ ತಾಯಿ ಕೋಟಿ ಅವರೊಂದಿಗೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ದೂರವಾಣಿ ಮೂಲಕ ಮಾತನಾಡಿ ಹರ್ಷ ವ್ಯಕ್ತಪಡಿಸಿದ್ದಾರೆ ಅಜ್ಜಿಯೊಂದಿಗೆ ಹೊತ್ತು ಸಚಿವರು ಗೌರವ ಮತ್ತು ಸಮನ್ವಯದಿಂದ ಬೆಳಗಾವಿ ಶೈಲಿಯಲ್ಲಿ ಮಾತನಾಡಿದ್ದಾರೆ ಇಡೀ ಊರಿಗೆ ಹೋಳಿಗೆ ಊಟ ಹಾಕಿಸಿದ್ವಿ ನಿನ್ನ ಮಗಳಾದ ನನಗ ಯಾವ ಊಟ ಹಾಕಿಸ್ತಿ ಎನ್ನುವ ಸಚಿವರ ಪ್ರಶ್ನೆಗೆ ಜರುರವಾ ನಿನಗೂ ಕೂಡ ಊಟ ಹಾಕಿಸ್ತೀನಿ ನೀನೇ ನಮ್ಗೆಲ್ಲ ಗೃಹಲಕ್ಷ್ಮಿ ಹಣ ಕೊಡುವ ಮರೆಮಗಳು ನಿನಗೆ ಇಲ್ಲ ಎನ್ನಲಾಗುತ್ತೆ ಅಂತ ಅಜ್ಜಿ ಹೇಳಿದ್ದಾರೆ ಅಜ್ಜಿಯ ಮಾತುಗಳಿಂದ ಬಹಳ ಸಂತಸಗೊಂಡ ಸಚಿವರು ನಿನಗೊಂದು ರೇಷ್ಮೆ ಸೀರೆ ಕಳುಹಿಸಿರುವುದಾಗಿ ಹೇಳಿದ್ದಾರೆ ಗೃಹಲಕ್ಷ್ಮಿ ಯೋಜನೆ ನಿಮ್ಮಂತವರ ಮನೆಗೆ ತಲುಪುತ್ತಿರೋದ್ರಿಂದ ಏನೆಲ್ಲ ಅನುಕೂಲವಾಗ್ತಾ ಇದೆ ಅಂತ ತಿಳಿದು ಸಂತಸವಾಗ್ತಾ ಇದೆ ಬಡ ಜನರ ಬದುಕಿಗೆ ನೆರವಾಗಬೇಕು ನೊಂದವರ ಬಾಳಲ್ಲಿ ನೆಮ್ಮದಿ ಮೂಡಿಸಬೇಕು ಎಂಬ ತಮ್ಮ ಸರ್ಕಾರದ ಉದ್ದೇಶವನ್ನ ಗೃಹಲಕ್ಷ್ಮಿ ಯೋಜನೆ ಈಡೇರಿಸ್ತಾ ಇದೆ ಎಂದರು ಯೋಜನೆ ಜಾರಿಗೊಳಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಕುಮಾರ್ ಅವರಿಗೆ ನಿಮ್ಮೆಲ್ರೂ ಆಶೀರ್ವಾದ ಇರಲಿ ಅಂತ ಸಚಿವರು ಹೇಳಿದ್ದಾರೆ ನೋಡಿ ತಾಯಿ ನಾಗ ಆರಂಭದ್ರಿ ನಂಗ ನಂಗ ದಗಕ್ಕೂ ಹಂಗಾಗಿ ಬಾಳೆ ಮಾಡಿ ಅಕ್ಕ ಹಾ ತೋರ್ಸ್ರಿ ಆಯ್ತ್ರಿ ನೀವು ನಾಳೆ ನಾಳೆ ಬರ್ರಿ ನಾಳೆ ಹಾಕೊಂಡು ಬಾ ಅಂದ್ರ ನಾವ್ ಅದ್ ಬಂದ್ ಹಾಕ್ತೇವ್ರಿ ಆತ ಇಲ್ರಿ ಹ್ಮ್ ಕೊಟ್ಟಾರೀ ಎಲ್ಲಾ ತಂದಾರೀ ಏನೇನ್ ಮನಗಡೆ ಜೋಡ್ನ ತಂದಾರೀ ಊಟ ಮಗಳ ಉಡ್ಸ್ತಾಳ ಮೊದಲಿಗೆ ನಾವ್ ಉಡ್ಸನ್ರಿ ಹಾ ಹೇಗ್ಬೇಕು ಹಂಗಾಗಿ ಬಾಳಂದ್ರ ಬಹಳ ಖುಷಿ ಆದ್ರು ಗ್ರಹಲಕ್ಷ್ಮಿ ನಿಮ್ ಮನಿ ಯೋಜನೆ ನಾ ಇಷ್ಟ ಅನುಕೂಲ ಆಗೋದೇ ಇಡೀ ರಾಜ್ಯದ ಎಲ್ಲಾ ಹೆಣ್ಮಕ್ಳು ಚಲೋ ಆಗಲಿ ನಾವು ಅದನ್ನ ಬೆಳ್ಕೋತೀವ್ ಚಲೋ ಆಗ್ಲಿ ಮತ್ತೆ ಅಲ್ಲ ನಿಮ್ ನಿಮ್ ಎಲ್ಲಾರ್ಗು ಆಶೀರ್ವಾದ ಸಿದ್ದರಾಮಯ್ಯ ಸಹ ಯಾವಾಗಿದ್ರು ಒಳ್ಳೆಯ ಡಿ ಕೆ ಶಿವಕುಮಾರ್ ಅವರು ಎಲ್ಲಾರು ತಮಗಾಗಿ ಒಳ್ಳೆ ಯೋಜನೆ ಮಾಡ್ಯಾರ ಎಲ್ಲಾರು ಒಳ್ಳೆದಾಗಲ್ರಿ ಎಲ್ಲಾರಿಗೂ ಒಳ್ಳೇದಾಗಲ್ರಿ ಆಯ್ತು ಇಲ್ರಿ ಇಲ್ರಿ ಒಟ್ಟ ಮರಿ ನಿಮ್ಮ ಮಗಳ ಮಣ ಕೊಡಕರ್ಬೇಕು ಸಹಾಯನ ಮರಿದ್ರಿ ಮತ್ತೆ ಹೆಣ್ಮಕ್ಳು ಇಲ್ರಿ ನಂಗ ಹೆಣ್ಮಕ್ಳು ಇಲ್ರಿ ನಂಗೆ ನಿನ್ನ ಮಗಳ್ರಿ ನಮ್ಗೆ ಹೆಣ್ಮಕ್ಳು ಮೂರ್ ಮಂದಿ ನಣಸ ಮಕ್ಕಳು ಇದ್ರೆ ನೀವ ಹೆಣ್ಮಕ್ಳು ಭಗವಂತಾರ್ಥನೆ ಮಾಡ್ತೇನೆ ಹ್ಮ್ ಹ್ಮ್ ಏನ್ ಸಾವು ಚಲೋ ಬೇಕ್ರಿ ಮತ್ತೆ ಯಾರು ಉಸಾರಿ ಮಾಡವ್ರಿಲಾ ಬದುಕಾ ಬಗ್ಗೆ ಬದುಕ ಬಗ್ಗೆ ಬದುಕ ಬಗ್ಗೆ ಏನ್ ಮಾಡಿದ್ರಿ ಅದನ್ನ ಹಿಂದಿಟ್ಟು ಹೋಗುದ ಚಲೋ ಬಂದ್ರೆ ಇದೇ ಈಗಿದ್ರು ಇದೇ ಈಗಿದ್ರು ಹಂಗ ಅದ್ ಒಂದ್ ಬೇಡತೆ ಇಟ್ಟರ ಎಲ್ಲರೂ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಐಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ